ಗೂಂಡಾಗರ್ದಿ ಮಾಡೋದು ನಮ್ಮ ಸಿದ್ದರಾಮಯ್ಯನವರ ಡೈಲಿ ರೊಟೀನ್ ಥರ ತಯಾರಾಗ್ತಾ ಇದೆ. ಹೌದು ವೀಕ್ಷಕರೇ, ಪರಿಹಾರಕ್ಕೆ ಮತ್ತು ಲೆಟರನ್ನು ಕೊಡಲಿಕ್ಕೆ ಮನೆ ಮುಂದೆ ಬರುವಂತಹ ಮಹಿಳೆಯರ ಮೇಲೆ ದರ್ಪ ತೋರಿಸುವಂಥದ್ದು, ಸ್ಟೇಜಲ್ಲಿ ಕುಳಿತಿರುವಂತಹ DC ಆಫೀಸರ್ಸ್ಗಳನ್ನು ಕರೆದು ಹಿಂದೆ ತಳ್ಳುವಂಥದ್ದು, ಅವರ ತಪ್ಪುಗಳನ್ನು ಮುಚ್ಚಿ ಹಾಕಲಿಕ್ಕೆ ಪೊಲೀಸ್ ಅವ್ರನ್ನ ಯಾವನಲ್ಲೇ ಅದು ಅಂತ ಕರೆದ್ಬಿಟ್ಟು ಕೈ ಎತ್ತಿ ದರ್ಪವನ್ನು ಮೆರೆಯುವಂಥದ್ದು, ಇದೆಲ್ಲ ಸಿದ್ದರಾಮಯ್ಯನವರ ನಾರ್ಮಲ್ ಡೇ ರೊಟೀನ್ ಆಗೋಗಿದೆ. ಗುಂಡಾ CM ಥರ ವರ್ತಿಸ್ತಾ ಇದ್ದಾರಾ ಅಂತಕ್ಕಂಥದ್ದು ಜನರು ಕೇಳ್ತಾ ಇರುವಂತಹ ಪ್ರಶ್ನೆ ಆಗೋಗಿದೆ. ವೀಕ್ಷಕರೇ, ದಿನ ಬೆಳಗ್ಗೆ ಎದ್ದರೆ ಸಿದ್ದರಾಮಯ್ಯನವರು ಒಂದಲ್ಲ ಒಂದು ಹೇಳಿಕೆ ಅಥವಾ ಒಂದಲ್ಲ ಒಂದು ವರ್ತನೆಯಿಂದ ಹೆಸರಾಗ್ತಾ ಇದ್ದಾರೆ. ಅವರ ಕೂರ್ತಿರುವಂತಹ ಚೇರ್ ಏನಿದೆ ಅದು 5 ವರ್ಷಕ್ಕೆ ಇರುತ್ತೆ, ಅದಾದ ನಂತರ ಆ ಚೇರಲ್ಲಿ ಅವ್ರು ಇರ್ಲಿಕ್ಕಾಗಲ್ಲ. ಅಂದರೆ ಚೇಂಜಸ್ ಸರ್ವೇ ಸಾಮಾನ್ಯ. ಪವರ್ ಅಂತಕ್ಕಂಥದ್ದು ಇವತ್ತು ನಮ್ಮ ಬಳಿ ಇದ್ದರೆ ನಾಳೆ ಇನ್ನೊಬ್ಬರ ಬಳಿ ಇರುತ್ತೆ ಅಂತಕ್ಕಂಥದ್ದನ್ನು ಮರಿತಾ ಇದ್ದಾರೆ. ಅವರು ಎಷ್ಟೇ ದರ್ಪ ಮಾಡಿದ್ರು ನೆಕ್ಸ್ಟ್ 5 ವರ್ಷ ಆದ ನಂತರ ಜನರ ಮುಂದೆ ಬರಲೇಬೇಕು ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯನವರು ಎಲ್ಲೋ ಮರಿತಾ ಇದ್ದಾರೆ ಅಂತ ಅನಿಸುತ್ತೆ. ನಾವು ಸಿದ್ದರಾಮಯ್ಯನವರಿಗೆ ಹೇಳುವಂಥದ್ದು ಇಷ್ಟೇ, ಅಲ್ಲಿ ಬಂದಂತಹದ್ದು ಪೊಲೀಸ್ ಆಫೀಸರ್, ನಿಮ್ಮ ಮನೆಯ ಯಾವುದೇ ಒಂದು ಕೆಲಸಗಾರನೂ ಅಲ್ಲ ಅಥವಾ ನಿಮ್ಮ ಮನೆಯ ಒಬ್ಬ ವ್ಯಕ್ತಿಯೂ ಅಲ್ಲ. ಕೆಲಸಗಾರನ ಮೇಲೂ ನೀವು ಕೈ ಮಾಡಲಿಕ್ಕಾಗಲ್ಲ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೀಶ್ ಹೆಗಡೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, DNA YouTube channel ಅರ್ಪಿಸುವ ಬ್ರೇಕ್ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಯಾಗಿರುವಂತಹ ಸಿದ್ದರಾಮಯ್ಯನವರು ಇತ್ತೀಚೆಗೆ ತುಂಬ ಸುದ್ದಿ ಆಗ್ತಾ ಇದ್ದಾರೆ. ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡುವಂಥದ್ದು ಉಚಿತವಲ್ಲ ಅಂತ ಹೇಳೋದು, ಮತ್ತು ಅದು ನನ್ನ ಹೇಳಿಕೆ ಆಗಿರಲಿಲ್ಲ, ಯಾವ ಕಂಟ್ರಿಗೂ ಯುದ್ಧ ಅನ್ನೋದು ಉಚಿತವಲ್ಲ, ಏನೇ ಬೇಕಿದ್ರೂ course of the action central government ತಗೊಳ್ಳಿ ಅಂತ ಹೇಳುವಂಥದ್ದು. ಅದಾದ ನಂತರ ಇತ್ತೀಚೆಗೆ ಅವರು ನಡೆಸ್ತಾ ಇದ್ದಂತಹ ಬೆಳಗಾವಿಯ ಒಂದು ಫಂಕ್ಷನ್ ಏನಿದೆ, ಒಂದು ಸೆಷನ್ ಏನಿದೆ, ಒಂದು ಭಾಷಣ ಏನಿದೆ, ಅದರಲ್ಲಿ ಹೆಣ್ಣು ಮಕ್ಕಳು ಮತ್ತು ಹೆಣ್ಣು ಕಾರ್ಯಕರ್ತೆಯರು ಸಿದ್ದರಾಮಯ್ಯನವರ ವಿರುದ್ಧ ಒಂದು ಘೋಷಣೆಗಳನ್ನು ಕೂಗುವಾಗ ಅವರನ್ನು ಯಾರು ಬಿಟ್ಟರು ಅಲ್ಲಿಗೆ, ಯಾರವರು, ಅವರೆಲ್ಲ ಯಾರು ಬಿಟ್ಟರು ಅಂತಕ್ಕಂತಹ ಭಯದಿಂದ ಯಾರು ಇಲ್ಲಿ ಸೆಕ್ಯೂರಿಟಿ ನೋಡ್ಕೊಳ್ತಾ ಇರೋದು ಅಂತ ದೊಡ್ಡ ಹಾವಕ್ಕನ್ನು ಕ್ರಿಯೇಟ್ ಮಾಡಿದರು. ಅಲ್ಲಿ ಪಾಪ ಒಬ್ಬರು ಪೊಲೀಸ್ ಆಫೀಸರ್ ಅವರು ಅಲ್ಲಿರುವಂಥದ್ದು ಸೆಕ್ಯೂರಿಟಿಗೆ ಬಂದ್ಬಿಟ್ಟು ಕೂಡ ಸೆಲ್ಯೂಟ್ ಕೂಡ ಮಾಡ್ತಾರೆ ಅವರು, ಅವರ ಬ್ಯಾಟನ್ನು ನಾನು ಪಕ್ಕದಲ್ಲಿ ಇಟ್ಕೊಂಡು ಅವರ ಮೇಲೆ ಕೈ ಮಾಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ವ್ಯಕ್ತಿಗಳಿಂದ ಅದು ಆಗದೇ ಇರ್ಬೋದು, ಆದರೆ ಇವರ ಮೇಲೆ ರೌಡಿ ಶೀಟರ್ನ ಓಪನ್ ಮಾಡಬಹುದಾ ಅಂತಕ್ಕಂಥದ್ದು ಜನರು ಕೇಳ್ತಾ ಇರುವಂತಹ ಪ್ರಶ್ನೆ. ಯಾಕಂದರೆ ಯೂನಿಫಾರ್ಮಲ್ಲಿರುವಂತಹ ಪೊಲೀಸ್ ಅವರ ಮೇಲೆ ಕೈ ಮಾಡಲಿಕ್ಕೆ ಹೋದಂತಹ ವಿಚಾರದ ಮೇಲೆ ಇವರ ಮೇಲೆ ರೌಡಿ ಶೀಟರನ್ನು ಯಾಕೆ ವಹಿಸಬಾರ್ದು ಅಂತಕ್ಕಂಥ ಜನ ಕೇಳ್ತಾ ಇದ್ದಾರೆ. ಯಾಕೆ ವಹಿಸಬಾರ್ದು? ಈ ನಿಟ್ಟಿನ ದರ್ಪ, ಸ್ಪರ್ ಆಫ್ the moment. ನೀವು ದೊಡ್ಡ ಒಂದು ಹುದ್ದೆಯಲ್ಲಿದ್ದೀರಿ, you are a people's person, you are a part of a government, you are not the government ಅನ್ನೋದನ್ನು ಮರಿಬಾರ್ದು.
ಜನರು ಇರೋದಕ್ಕೆ ನೀವಲ್ಲಿದ್ದೀರಾ, ನೀವು ಸಾಂವಿಧಾನಿಕ ಹುದ್ದೆಯಲ್ಲಿದ್ದೀರಾ, ಜನರಿಂದಾಗಿ ನೀವಲ್ಲಿದ್ದೀರಾ ಅಂತಕ್ಕಂಥದ್ದನ್ನೆಲ್ಲ ಮರಿತಾ ಇದ್ದೀರಾ. ಅಲ್ಲಿ ಬಂದಂತಹ ಪೊಲೀಸ್ ಆಫೀಸರ್ ಏನಿದ್ದಾರೆ, ಅವರು ಅವರ ಸ್ವಂತ ಬಲದ ಮೇಲೆ ತನಕ ಬಂದಿದ್ದಾರೆ. ಅವ್ರ ಎಕ್ಸಾಮ್ ಬರೆದ್ಬಿಟ್ಟು ಅವರು ಟ್ರೈನಿಂಗ್ನ ಒಳಗೊಂಡು ನಿಮ್ಮ ಸೆಕ್ಯೂರಿಟಿಗೆ ಅಂತ ಅಲ್ಲಿ ಬಂದು ನಿಂತಿರುವಂಥದ್ದು. ಅವರ ಮೇಲೆ ಕೈ ಮಾಡುವಂತಹ ಒಂದು ಅಧಿಕಾರ ನಿಮ್ಗೆ ಯಾರು ಕೊಟ್ಟರು? You are just a CM, you are not a caretaker of police. ಇದನ್ನು ನೀವು ಮರಿತಾ ಇದ್ದೀರಾ. ಆ ಪೊಲೀಸಿನ ತಂದೆಯೋ ತಾಯಿಯೋ ನೀವಲ್ಲ. ಹೇಗೆ ನೀವು ಅವರನ್ನು ಕೈ ಮಾಡ್ತೀರಾ? ನೀವೇನವರು ಸಾಕಿದ್ದೀರಾ, ಸಲಹಿದ್ದೀರಾ? ಹಾಂ, ಅವರಿಗೆ ಅನ್ನ ಹಾಕಿ ಸಾಕಿದ್ದೀರಾ ನೀವು? ಇದರಲ್ಲಿ ಮೇನ್ಲಿ ನಮಗೆ ನೋಡಬೇಕಾಗಿರುವಂಥದ್ದು ಎಷ್ಟು ಡಿವಿಯೇಷನ್ಗಳಿದೆ. ಅಲ್ಲಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತಾರೆ, ಅಲ್ಲಿದ್ದಂತಹ DSP ಅವರ ಮೇಲೆ ಕೂಗಾಡ್ತಾರೆ, ನಿಮಗೇನು ಸೆಕ್ಯೂರಿಟಿಯನ್ನು ಕರೆಕ್ಟಾಗಿ ನೋಡ್ಕೊಳ್ಳಿಕ್ಕಾಗಲ್ವಾ, ಪ್ರೋಟೋಕಾಲ್ ಇರಲ್ವಾ ಅಂತ. ಇದೇ ಸಿದ್ದರಾಮಯ್ಯನವರಿಗೆ ಇಂದಿರಾ ಗಾಂಧಿಯ ಟೈಮಿಗೆ ಕರ್ಕೊಂಡು ಹೋಗ್ತೀನಿ, ಅವರು ಭಾಷಣ ಮಾಡಬೇಕಾದ್ರೆ ಇದೇ ಸಿದ್ದರಾಮಯ್ಯನವರು ಕಪ್ಪು ಬಾವುಟವನ್ನು ತೋರಿಸ್ಬಿಟ್ಟು, ಕಪ್ಪು ಬಟ್ಟೆಯನ್ನು ತೋರಿಸ್ಬಿಟ್ಟು ಪೊಲೀಸ್ ಅವರ ಕೈಯಲ್ಲಿ ಒದೆ ತಿಂದಿದ್ದಿದೆ. ನೀವು ಮಾಡುವಾಗ ಅದು ಹೋರಾಟ, Right to speech, right to protest. ಅದೇ ಬೇರೆಯವ್ರು ಮಾಡಿದಾಗ ಅದು ಸೆಕ್ಯೂರಿಟಿ ಲ್ಯಾಪ್ಸ್. ಇದು ಯಾವ ರೀತಿಯ ಧೋರಣೆ ಅಂತಕ್ಕಂಥದ್ದು ಅರ್ಥ ಆಗಲ್ಲ. ಇದೇ ಸಿದ್ದರಾಮಯ್ಯನವರು ವಿಧಾನಸಭೆಯ ಬಾಗಿಲನ್ನು ಒದ್ಬಿಟ್ಟು ಹೋಗಿದ್ರು. ರಮೇಶ್ ಬಿದ್ರಿ ಅವರನ್ನ ಕೈ ಮಾಡಿ ಹಲ್ಲೆ ಮಾಡಲಿಕ್ಕೆ ಹೋಗಿದ್ರು. ಇದು ಇವರದು ನಾರ್ಮಲ್. ಇವರ ಒಂದು 40 ವರ್ಷದ ಇತಿಹಾಸ ಏನಿದೆ, ರಾಜಕೀಯ ಇತಿಹಾಸ, ಅದನ್ನು ತೆಗೆದು ನೋಡಿದರೆ ಒಂದು 10ರಿಂದ 15 ಈ ಥರ ಇನ್ಸ್ಟೆನ್ಸ್ಗಳು ಸಿಗುತ್ತೆ. ಏಕವಚನದಲ್ಲಿ ಕರೆಯೋದಾಗಿರ್ಬೋದು, ಅದನ್ನು ಅವ್ರು ಹೇಳ್ಕೋಬೋದು, ನನ್ನ ಹಳ್ಳಿ ಸೊಗಡು ನಾನು ಕರೆಯೋದೇ ಹೀಗೆ ಅಂತ. ಅಂದರೆ ನೀವು ಒಂದು ದೊಡ್ಡ ಪೊಸಿಷನಿಗೆ ಹೋದ ನಂತರ your behaviour ಏನಿರುತ್ತೆ, ನಿಮ್ಮ ಮಾತುಗಾರಿಕೆ ಏನಿರುತ್ತೆ, ಅದನ್ನು ಜನ ಕ್ಲೋಸ್ಲಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನೀವು ಮಾತನಾಡುವಂತಹ ಮಾತುಗಳು ಪಾಕಿಸ್ತಾನಿ ಮೀಡಿಯಾದಲ್ಲಿ ಕೂಡ ಒಂದು ರಿವರ್ಬಿರೇಟ್ ಆಗುತ್ತೆ ಅಂದರೆ ನಿಮ್ಮ ಒಂದು ಸ್ಟೇಷರ್ ಏನಾಗಿರಬೇಕು, ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ಅಲ್ಲಿ ಬಂದಂತಹ ಪೊಲೀಸ್ ಆಫೀಸರ್ಗೆ ಹಾಗೂ ಅವರ ಮನೆಯವರಿಗೆ ನಮ್ಮ ಕಡೆಯಿಂದ ಕ್ಷಮಾಪಣೆ. ನಾವು ಇಂತಹ CM ಅನ್ನು ಅಲ್ಲಿ ಕರೆದು ಕೂರಿಸಿದ್ದೇವೆ, ಅಲ್ಲಿ ವೋಟ್ ಮಾಡಿ ಕೂರಿಸಿದ್ದೇವೆ. ಅವರು 60 ವರ್ಷ ನಮಗೆ ಸೇವೆ ಮಾಡಬೇಕಾಗಿರುವಂತಹ ನಮ್ಮ ಪೊಲೀಸ್ ಆಫೀಸರ್ ಆದಂಥವರನ್ನು ಈ ನಿಟ್ಟಿನಲ್ಲಿ ನಡೆಸ್ಕೊಂಡಿದ್ದಕ್ಕೆ ಅವರಿಗೆ ನಾನು ಕ್ಷಮಾಪಣೆ ಕೇಳ್ತೇನೆ. ನಮ್ಮ ತಪ್ಪಾಗಿದೆ ಇಂತಹ CM ಇರುವಂಥದ್ದು. ಅವರಿಗೆ ಅವರ ಸೀಟ್ ಉಳಿಯುತ್ತೋ ಇಲ್ವೋ ಅಂತಕ್ಕಂತಹ ಭಯನೋ, ಅಥವಾ ನಾನೇನೋ ದೊಡ್ಡ ವ್ಯಕ್ತಿ, 2 ಸತಿ CM ಆಗಿದ್ದೀನಿ, ದೇವರಾಜ ಅರಸ್ ಅವರನ್ನೇ ಮೀರಿಸ್ಲಿಕ್ಕಿದ್ದೇನೆ ನಾನು ಅಂತಕ್ಕಂತಹ ಒಂದು ಮೈಂಡ್ಸೆಟ್ ಏನಾದರೂ ಬಂದ್ಬಿಟ್ಟಿದೇನೋ. ಅದೊಂದು ಏನು ಹೇಳ್ತಾರೆ, ಯಾವತ್ತೇ ಮನುಷ್ಯ ಯಾವುದೊಂದು ಪೊಸಿಷನ್ ಸಿಕ್ಕ ನಂತರ ಅವನ ನಡವಳಿಕೆಗಳು ಚೇಂಜ್ ಆಗುತ್ತೆ. ಮೊದಲು ಆ ಒಂದು ಶೂ ಲೇಸನ್ನು ಒಬ್ಬ ದಲಿತನ ಕೈಯಲ್ಲಿ ಕಟ್ಟಿಸ್ಕೊಂಡಿದ್ರು ಅಂತ ಕೂಡ ಹೆಸರಾದಂಥವ್ರು ನಮ್ಮ ಸಿದ್ದರಾಮಯ್ಯ ಅವರು ಮೊದಲನೇ ಅವಧಿಯಲ್ಲಿ. ಇಂತಹ ಹಲವು ವಿಷಯಗಳು ನಮ್ಮ ಮಾನ್ಯ ಮುಖ್ಯಮಂತ್ರಿಯವರ ಕಡೆಗಳಿದೆ.
ಅವರ ಒಂದು ಬಿಹೇವಿಯರಲ್ಲಾಗಿರ್ಬೋದು, ಅವರ ಒಂದು ಮಾತುಗಾರಿಕೆಯಲ್ಲಾಗಿರ್ಬೋದು, ಅವರ ಒಂದು ಕ್ರೌಡ್ ಪುಲ್ಲಿಂಗ್ ಕೆಪಾಸಿಟಿ ಏನಿದೆ ಅದನ್ನು ಒಳ್ಳೆಯ ರೀತಿಯಲ್ಲಿ ಯುಟಿಲೈಸ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಾಗಿ ಅವರ ಕಾಂಗ್ರೆಸ್ ಪಕ್ಷಕ್ಕೆ ಬಲವರ್ಧನೆ ಆಗುತ್ತೆ. ಅದನ್ನು ಬಿಟ್ಟು ಈ ರೀತಿಯಲ್ಲಿ ಸರ್ಕಾರಗಳನ್ನು ಅಥವಾ ಕೇಂದ್ರ ಸರ್ಕಾರವನ್ನು ದೂರುವಂಥದ್ದು, ಭಾರತದ ನ್ಯಾಷನಲ್ ಸೆಕ್ಯೂರಿಟಿ ಕುರಿತಾಗಿ ಮಾತನಾಡಿ ಪಾಕಿಸ್ತಾನದಲ್ಲಿ ಹೆಸರಾಗುವಂಥದ್ದು, 60 ವರ್ಷ ಟೈಮ್ ಪೀರಿಯಡ್ ಇರುವಂತಹ, ಅಂದರೆ 60 ವರ್ಷ ಆದ ನಂತರ ರಿಟೈರ್ ಆಗುವಂತಹ ಅವರ ಒಂದು ಇವರಕ್ಕಿಂತ ಜಾಸ್ತಿ ಪವರಲ್ಲಿರುವಂತಹ, ಅಂದರೆ ಇವರು 5 ವರ್ಷ ಪವರಲ್ಲಿ ಇರ್ತಾರೆ, ಆದರೆ ಅವರು ಒಂದು ಅವರ ರಿಟೈರ್ಮೆಂಟ್ ಏಜ್ ತನಕ ಅವರು ಪವರಲ್ಲಿರುವಂಥವ್ರು ಪೊಲೀಸ್ನವರು, ಅವರ ಮೇಲೆ ಕೈ ಮಾಡ್ತೀನಿ ಅಂತಕ್ಕಂತಹ, ಅಂದರೆ ಏನು ಇವರ ಕೆಳಗಡೆ ಅವರ ಪ್ರಮೋಷನ್ಸು ಅಥವಾ ಅವರ ಟ್ರಾನ್ಸ್ಫರ್ಸ್ ಬರುತ್ತೆ ಅಂತಕ್ಕಂತಹ ದರ್ಪನ ಇದು ನನಗೆ ಅರ್ಥ ಆಗ್ತಾ ಇಲ್ಲ. ಯಾವತ್ತೂ ಕೂಡ ಜುಡಿಷಿಯರಿ, ಲೆಜಿಸ್ಲೇಚರು, ಅಡ್ಮಿನಿಸ್ಟ್ರೇಷನ್ ಇದೆಲ್ಲ ಡಿಫ್ರೆಂಟಾಗೇ ಇರಬೇಕು. ಆದರೆ ಕೆಲವೊಂದಷ್ಟು ಲೂಪ್ ಹೋಲ್ಸ್ ಇದೆ ಇಲ್ಲಿ. ಈ ಜನರಿಂದ ಆಯ್ಕೆ ಆದಂಥವರು ಆಯ್ಕೆ ಆದ ನಂತರ ಸ್ವಂತ ಬಲದ ಮೇಲೆ ಹೊರಗೆ ಬಂದಿರುವ ಎಕ್ಸಿಕ್ಯೂಟಿವ್ ಅಲ್ಲಿರುವಂತಹವರನ್ನು ನಡೆಸ್ಕೊಳ್ಳುವಂತಹ ರೀತಿ ನಿಮಗೆ ನೆನಪಿರ್ಬೋದು. DC ಒಬ್ಬರು ಮೊದಲನೇ ಸಾಲಲ್ಲಿ ಕೂತಿದ್ರು, ಏನು ತಪ್ಪಿಲ್ಲ. DC ಅಂತಂಥವ್ರು ಒಂದು ದೊಡ್ಡ ಹುದ್ದೆಯಲ್ಲಿರುವಂಥವ್ರು, ಅವರನ್ನು ಕರೆದ್ಬಿಟ್ಟು ನೀನು ಯಾಕೆ ಇಲ್ಲಿ ಕೂತಿದ್ಯಾ, ಹಿಂಗಡೆ ಹೋಗಿ ಕೂತ್ಕೋ. ಏನಕ್ಕೆ ಸ್ವಾಮಿ ದರ್ಪ? ಶಾಶ್ವತ ಅಂತಕ್ಕಂಥದ್ದು ನೀವು ಮಾತ್ರ, ನೀವು ಗಳಿಸಿದ ಜನ ಮಾತ್ರ. ಆ ಪವರ್ ಏನಿದೆ ಅದು ಯಾವತ್ತಿಗೂ ಶಾಶ್ವತ ಅಲ್ಲ. ಆ ಪವರ್ನ ಹಿಂದೆ ನೀವು ಎಷ್ಟು ವರ್ಷ ಹೋಗ್ತೀರಾ ಅಥವಾ ಎಷ್ಟು ದಿನಗಳು ಕಳೀತೀರಾ, ಅದು ನಿಮ್ಮ ಒಂದು ವರ್ಚಸ್ಸೇನಿದೆ ಅದನ್ನು ಕಮ್ಮಿನೇ ಮಾಡುತ್ತೆ ಹೊರತು ನೀವು ಈ ರೀತಿ ದರ್ಪ ತೋರಿಸೋದ್ರಿಂದ, ಯಾರನ್ನು ಹಿಂದ್ಗಡೆ ಕಳಿಸ್ಕೂರ್ಸೋದ್ರಿಂದ ಅವ್ರು ಹೋಗಿ ಹಿಂದ್ಗಡೆ ಕೂತ್ಕೊಳ್ತಾರೆ, ಅದೇನು ದೊಡ್ಡ ವಿಷಯ ಆಗಲ್ಲ. ನೀವೇನಾದ್ರಿ ಅಷ್ಟು ಜನರ ಮುಂದೆ ನೀವೇನಾದ್ರಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಅವರಿಗೆ ಆ ಒಂದು ದಿನ ಬೇಜಾರಾಗಿರ್ಬೋದು ಅಥವಾ ಒಂದು ತಿಂಗಳು ಅವ್ರು ಬೇಜಾರಲ್ಲಿರ್ಬೋದು, ನನಗೆ ಹೀಗೆ ಹಿಂದ್ಗಡೆ ಕೂರಿಸಿದ್ರು ಅಥವಾ ನನ್ನ ಮೇಲೆ ಹೀಗೆ ಕೈ ಮಾಡಲಿಕ್ಕೆ ಬಂದರು ಮಾನ್ಯ ಮುಖ್ಯಮಂತ್ರಿಗಳು. ಆದರೆ ನೀವೇನಾಗ್ತಾ ಇದ್ದೀರಾ, ನಿಮ್ಮ ವರ್ಚಸ್ಸು ಏನಾಗ್ತಾ ಇದೆ, ಇಂಪಾರ್ಟೆಂಟ್ ಅಲ್ವಾ? ಒಂದು ಪಬ್ಲಿಕ್ ರಿಲೇಷನ್ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ CM ಅವರು. CM ಅವರು ಈಗಾಗಲೇ ಇಷ್ಟು ವರ್ಷಗಳ ಒಂದು ರಾಜಕೀಯ ಜೀವನ ನಡೆಸಿದ್ದಾರೆ. ಏನು ಸರಿ ಏನು ತಪ್ಪು ಅಂತಕ್ಕಂತಹ ವಿಶ್ಲೇಷಣೆ ಅವರಿಗೆ ಇದ್ದೇ ಇರುತ್ತೆ. ನಾವು ಇತ್ತೀಚೆಗೆ ಅವರು ನಡೆಸ್ಕೊಳ್ತಿರುವಂತಹ ಜನರನ್ನಾಗಲಿ ಅಥವಾ ಸರ್ಕಾರದ ಕೆಳಗೆ ಬರುವಂಥ ಎಕ್ಸಿಕ್ಯೂಟಿವ್ ಪರ್ಸನ್ಸ್ನಾಗಲಿ ನಡೆಸ್ಕೊಳ್ತಾ ಇರುವಂತಹ ರೀತಿಯನ್ನು ನೋಡಿ ಮನನೊಂದು ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. Please behave as a CM ಅಂತಕ್ಕಂಥದ್ದು. ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಡಿಯೋ. ನಾನು ನಿಮ್ಮ ಧರಣೀಶ್ ಹೆಗ್ಡೆ. ಧನ್ಯವಾದಗಳು.